ನಮಸ್ತೆ ಸ್ನೇಹಿತರೆ, ಈ ದಿನ ನಮ್ಮ ಜೊತೆ ಇರೋರು ಬಸವರಾಜ್ ಅಂತ. ಇವರು ಮೂಲತಃ ಬಂದು ಚಾಮರಾಜನಗರ ಜಿಲ್ಲೆಯ ಉಡಿಗಾಲ ಗ್ರಾಮದವರು. ಇವ್ರದ್ದು ಏನು ಕೆಲಸ ಅಂದರೆ ಡ್ರಿಪ್ಪು, ಜಮೀನಿಗೆ ಹೊಸ್ದಾಗಿ ನಾವು ಡ್ರಿಪ್ ಮಾಡಬೇಕು ಅಂದರೆ, ಮತ್ತು ಕೃಷಿ ಹೊಂಡದಿಂದ ಏನು ವೆಂಚೂರಿ ಮತ್ತು ಗೊಬ್ಬರ ಎಳೆಯೋಕ್ಕೆ ಮೋಟ್ರು ಬಿಡೋದು ನೋಡಿ ಇಲ್ಲಿ.
ಡಿಸ್ಫಿಲ್ಟರ್. ಕೋಟಿಂಗು.
ಇದೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಸೊ ಅವರಿಂದನೇ ಕೇಳೋಣ ಯಾವ ಥರ ಏನು ಕೆಲಸ ಆಗಿದೆ, ಈ ಕೃಷಿ ಹೊಂಡಕ್ಕೆ ಏನು ಸೈಜ್ ಇದೆ, ಎಲ್ಲ ಅವರಿಂದನೇ ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಇದು ಎಷ್ಟು ಮೀಟ್ರ್ ಇದ್ದಣ್ಣ ಇದು ಕೃಷಿ ಹೊಂಡ?
ಸರ್ 95 95 95 ಇಂಟು ಇದೆ ಸರ್.
ಅಡಿ ಲೆಕ್ಕದಲ್ಲಿ ಹೇಳ್ತಾ ಇದ್ದೀರಾ?
ಅಡಿ ಲೆಕ್ಕ 95, ಇಲ್ಲಿಂದ ಸ್ಕ್ವೈರ್ ಫೀಟು 95 ಅಡಿ ಇದೆ.
Okay sir.
ಪೂರ್ವ ಪಶ್ಚಿಮ 95, ಉತ್ತರ ದಕ್ಷಿಣ 95 ಇದೆ. ಡೆಪ್ತು ಸರ್ 12 ಅಡಿ ಇದೆ.
12 ಅಡಿ ಆಳ.
12 ಅಡಿ ಆಳ ಇದೆ ಸರ್.
ಸರ್ ಎಷ್ಟು ಮೋಟ್ರು ಓಡ್ತಾ ಇದೆ ಸರ್ ಇಲ್ಲಿಗೆ?
ಸರ್ ಟೋಟಲು 4 ಮೋಟ್ರ್ ಓಡ್ತಾ ಇದೆ ಸರ್.
4 ಮೋಟ್ರು.
4 motor sir.
ಅಲ್ಲಿ ಸರ್? ಅಲ್ಲಿ
ಅಲ್ಲಿ ಸರ್ ಒಂದು 3 ಇಂಚಸ್ ಪೈಪ್ ಹಾಕಿ, 3 ಇಂಚ್ ಪೈಪ್ ಹಾಕಿ ಸರ್, 3 ಇಂಚ್ ಪೈಪ್ ಹಾಕಿ 2 ಮೋಟ್ರ್ ಕಲೆಕ್ಷನ್ ಕೊಟ್ಟಿದ್ದೀನಿ ಸರ್.
Okay sir.
32,000 litre ನೀರು ಬರುತ್ತೆ ಸರ್ ಗಂಟೆಗೆ.
ಒಂದು ಗಂಟೆಗೆ.
ಒಂದು ಸಿಂಗಲ್ ಇದಕ್ಕೆ ಬೋರಿಗೆ ಒಂದು 2 ಇಂಚ್ ಪೈಪ್ ಹಾಕಿ ಕಲೆಕ್ಷನ್ ಕೊಟ್ಟಿದ್ದೀನಿ ಸರ್.
Okay sir.
ಒಂದು ಇನ್ನೊಂದು ಬೋರ್ ಸಪ್ರೇಟ್ ಮಾಡಿ ಸರ್, ಟೋಟಲ್ ಎಲ್ಲನೂ ಕೌಂಟಿಂಗ್ ಮಾಡಿ ಇಲ್ಲಿ ತಂದು ಕೆಡ್ದಿದ್ದೀನಿ ಸರ್.
ಸರ್ ಎಷ್ಟು ಅವರ್ ಬೇಕು ಸರ್ ಇದು 4 ಬೋರಿಂದ?
4 ಬೋರಿಂದ ಮಿನಿಮಮ್ ಸರ್ ಒಂದು 15 ಗಂಟೆಗೆ ತುಂಬ್ಕೊಳ್ಳುತ್ತೆ ಸರ್.
15 ಗಂಟೆಗೆ ತುಂಬ್ಕೊತ್ತೆ.
15 ಗಂಟೆ ತುಂಬ್ಕೊಳ್ಳುತ್ತೆ.
ಸರ್ ಈಗ ನೀವು ಕೃಷಿ ಹೊಂಡದಿಂದ ಮೋಟ್ರು ತೇಲ್ತಾ ಇದೆ, ಇದು ಏನು ಪರ್ಪಸ್ ಮಾಡಿದ್ದೀರಾ?
ಸರ್ ಪರ್ಪಸ್ ಏನಂದರೆ ಸರ್, ಇದು ಮಾಡಿರೋ ಉದ್ದೇಶ ಕೀಳ್ಕ್ ಹಾಕಿದ್ರೆ ಸರ್ ಒಂದು ತಿಂಗ 2 ತಿಂಗ ಕಳೆದು ಪಾಚ ಬರುತ್ತೆ ಸರ್.
ಹ್ಞೂ ಹ್ಞೂ
ಪಾಚ ಬಂದಾಗ ಏನಾಗುತ್ತೆ ಸರ್, ಮೋಟ್ರ್ ವೈಬ್ರೇಷನ್ಗೆ ಪಾಚ ಜಾಸ್ತಿಯಾಗಿ ಡಿಸ್ಫಿಲ್ಟರ್ ಅಲ್ಗಟ್ರಿ ಡಿಸ್ಫಿಲ್ಟರ್ ಲಾಕ್ ಆಗುತ್ತೆ ಸರ್.
ಡಿಸ್ ಫಿಲ್ಟ್ರಿಗೆ.
ಒಳಗಡೆ ಡಿಸ್ಫಿಲ್ಟರ್ ಇದೆ ಸರ್, ಅದು ತೋರಿಸ್ತೀನಿ. ಆ ಡಿಸ್ಫಿಲ್ಟ್ರು ಲಾಕ್ ಆಗುತ್ತೆ ಸರ್, ಪಾಚನಲ್ಲೇ ವೈಬ್ರೇಷನ್ಗೆ ಎಳೆದ್ಬಿಡುತ್ತೆ ಸರ್. ಅದು ಮಿನಿಮಮ್ 1/4 kg ಪಾಸ ಹಿಡಿದ್ರೆ ಸರ್ ಅಲ್ಲಿ ಇಲ್ಲೇ ಬ್ಲಾಕ್ ಆಗಿ ಸರ್ ಇಲ್ಲೇ ಕಂಟ್ರೋಲ್ ಆಗೋಗುತ್ತೆ, ನೀರು ಮುಂದಕ್ಕೆ ಹೋಗಲ್ಲ ಸರ್. ಅದರಿಂದ ಸರ್ ನೋಡಿ ಸರ್, ಮಾಮೂಲಿ ಒಂದು 2 ಡ್ರಮ್ ಆಯಿಲ್ ಡ್ರಮ್ ಹಾಕಿ ಸರ್, Oil drum ಹಾಕಿ ಅದಕ್ಕೆ ವೆಲ್ಡಿಂಗ್ ಮಾಡಿಸಿ ಬೆಲ್ಟ್ ಕಟ್ಟಿ
Okay sir. ಸರ್ ಏನು ಕಾಸ್ಟ್ ಆಗುತ್ತೆ ಸರ್ ಅದನ್ನು ಮಾಡ್ಸೋಕ್ಕೆ?
ಸರ್. ಮಿನಿಮಮ್ಮು ಒಂದು ಇದಕ್ಕೆ ಒಂದು ಡ್ರಮ್ಗೆ 950 ರೂಪಾಯಿ ಬರ್ಬೋದು ಸರ್.
ಡ್ರಮ್ಗೆ
ಅಂದರೆ ಅದು ಕಟಿಂಗ್ ಇರೋಕ್ಕಿಲ್ಲ ಸರ್, ಡೈರೆಕ್ಟ್ ಡ್ರಮ್ಮು ಸರ್ ಅದು, ಕ್ಯಾಪ್ ಇರೋ ಡ್ರಮ್ಮು ಸರ್.
ಓಕೆ. ಹ್ಞೂ
ಅದಕ್ಕೆ ಮತ್ತೆ ಲೇತಲ್ಲಿ ಮಾಡಿಸ್ಬೇಕು ಸರ್ ಅದನ್ನು.
ಹ್ಞೂ
ಲೇತಲ್ಲಿ ಮಾಡಿಸ್ಬಿಟ್ಟು ಅದಕ್ಕೆ ಒಂದು ಮೋಟ್ರ್ ಸರ್, ಇವಾಗ 7.5 7.5 HP motor ಹಾಕಿದೆ ಸರ್, ಟಸ್ಕೋ ಮೋಟ್ರ್ ಹಾಕಿದೆ.
7.5 HP motor ಇದೆ.
7.5 HP motor sir.
Sir ಒಂದು ಗಂಟೆಗೆ ಎಷ್ಟು ನೀರು ಎತ್ತುತ್ತೆ ಸರ್ ಅದು?
60,000 65,000 60,000ದಿಂದ ಸರ್ 55,000ದಿಂದ 60,000 ಲೀಟ್ರ್ ಹೊರಗಡೆ ಡಿಸ್ಚಾರ್ಜ್ ಆಗುತ್ತೆ ಸರ್.
7.5 HP.
7.5 HP sir.
ಅದೇ ಸರ್, ಈಗ ಅದು ಕಾಸ್ಟ್ ಎಷ್ಟಾಗುತ್ತೆ ಸರ್ ಅದು?
ಮಿನಿಮಮ್ ಮೋಟ್ರಿಗೆ 27 ಚಿಲ್ಲರೆ ಆಗಿರ್ಬೋದು ಸರ್.
ಹಾಂ,
ಮೋಟ್ರಿಗೆ 27 28 ಆಗಿರ್ಬೋದು ಸರ್. ಡ್ರಮ್ದು ಖರ್ಚು ಬಂದ್ಬಿಟ್ಟು ಒಂದು 5,000 ರೂಪಾಯಿ ಬಂದಿರ್ಬೋದು ಸರ್ ಅದು.
5,000.
ಹಾಂ, ಡ್ರಮ್ಮು ಮತ್ತು ಲೇತು ಫಿಟ್ಟಿಂಗ್ ಎಲ್ಲದ್ರಿಂದ ಸರ್. ಮೋಟ್ರ್ ಅಲ್ಲಿಗೆ ಇದಾಗಿದೆ ಸರ್, ಲಾಕ್ ಆಗಿದೆ.
ಸರಿ ಸರ್, ಈಗ ಇಲ್ಲಿಂದ ಕನೆಕ್ಷನ್ ಕೊಟ್ಟಿದ್ದೀರಾ, ಇದು ಫಿಲ್ಟ್ರಿಗೆ ಬರ್ತಾ ಇದೆ.
ಹೌದು ಸರ್, ಹೌದು ಸರ್. ನೋಡಿ ಸರ್, ಇಲ್ಲಿ ಇದಕ್ಕೆ ಒಂದು PRV ಅಂತ ಬರುತ್ತೆ ಸರ್, ಬರ್ಮೋಡ್ ಅಂತ.
ಹ್ಞೂ
ಇವಾಗ ಸಿಂಪಲ್ ಆಗಿ ಹಾಕಿರೋದು ಸರ್, ಇವಾಗ ಬರ್ಮೋಡ್ ತಂದಿಲ್ಲ.
ಇವಾಗ ಇದು ಹಾಕಿರೋ ಉದ್ದೇಶ ಸರ್, ನೀರು ಆನ್ ಆದಾಗ ಇದು 7.5 HP motor ಆಗೋದ್ರಿಂದ ಸರ್ ಬಂದು ರಿಟರ್ನು ಅಲ್ಲಿಗೆ ಜಾಸ್ತಿ ಪ್ರೆಷರ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೊಂದು ಕಂಟ್ರೋಲ್ ಕೊಟ್ಕೊಂಡಿದ್ದೀನಿ ಸರ್.
ಓಕೆ.
ಇದನ್ನು ಬೇಕು ಅಂದ್ರೆ ಆನ್ ಮಾಡಿದ್ರೆ ಕರೆಂಟ್ ಇದ್ರೆ ತೋರಿಸ್ತಾ ಇದ್ರೆ, ಇದನ್ನು ಆನ್ ಮಾಡಿದ್ರೆ ಸರ್ ಇಲ್ಲಿಗೂ ಹೋಗುತ್ತೆ, ಆ ಕಡೆಗೂ ಹೋಗುತ್ತೆ. ನಾವು ಎಷ್ಟು ಬೇಕು ಕಾಲು ಎಕರೆಗೆ ಬೇಕಾದ್ರೂ ಬಿಟ್ಕೋಬೋದು ಸರ್.
ಹ್ಞೂ
ಇಲ್ಲ ಫುಲ್ ಬೇಕು ಅಂದರೆ ಇದು ಆಫ್ ಮಾಡಿಬಿಟ್ರೆ ಸರ್ ಫುಲ್ಲು ಎಲ್ಲ ಫ್ಲ್ಯಾಟ್ಗೆ ಹೋಗುತ್ತೆ ಸರ್. ಇದು ಮೂರು ಫಿಲ್ಟರ್ ಕೊಟ್ಟರೆ ಉದ್ದೇಶ ಸರ್, ಒಂದು ಫಿಲ್ಟ್ರಲ್ಲಿ ಸರ್ 18,000ದಿಂದ 20,000 ಲೀಟ್ರ್ ಡಿಸ್ಚಾರ್ಜ್ ಆಗುತ್ತೆ ಸರ್ ಒಂದು ಫಿಲ್ಟ್ರಲ್ಲಿ.
ಹ್ಞೂ ಹ್ಞೂ
ಅಲ್ಲಿಗೆ 1 2 3 ಹಾಕಿದ್ದೀನಿ ಸರ್. ಟೋಟಲ್ 60,000 ಲೀಟ್ರು ಡಿಸ್ಚಾರ್ಜ್ ಆಗುತ್ತೆ ಸರ್ ಇದು.
60,000 ಲೀಟ್ರನ್ನ ಒಂದೇ ಸತಿಗೆ ಡಿಸ್ಚಾರ್ಜ್ ಮಾಡಿಸ್ಬೋದು.
ಒಂದು 55,000 ಲೀಟ್ರ್ 60,000 ಲೀಟ್ರ್ ಡಿಸ್ಚಾರ್ಜ್ ಆಗುತ್ತೆ ಸರ್.
ಸರಿ ಸರ್, ಈಗ ನಾವು ಗೊಬ್ಬರ ಗಿಬ್ಬರ ಎಳಸ್ಬೇಕು ಅಂದರೆ ಇಲ್ಲಿ ಯಾವುದೋ ಒಂಥರ ನಮ್ಮ ಭಾಗದಲ್ಲಿ ಇದು ಹೊಸ್ದಾಗಿ ಕಾಣಿಸ್ತಾ ಇದೆ.
ಹಾಂ ಹೌದು ಸರ್. ಹಾಂ ನೋಡಿ ಸರ್, ಇವಾಗ ಗೊಬ್ಬರ ಇಳಿಸಕ್ಕೆ ನಾನು ಏನು ಮಾಡಿದ್ದೀನಿ ಸರ್, ಡ್ರಮ್ಮಿಂದ ಸರ್ ಇದಕ್ಕೆ ವಾಲ್ ಕೊಟ್ಟಿದ್ದೀನಿ. ಇಲ್ಲಿಂದ ಮೇನ್ ಲೈನಿಂದ.
ಈ ಡ್ರಮ್ಮಿಂದನಾ?
ಹೌದು ಸರ್. ಇಲ್ಲ ಸರ್, ಮೇನ್ ಲೈನಿಂದ ವಾಲ್ ಕೊಟ್ಟಿದ್ದೀನಿ ಸರ್ ನೀರು ಹೋಗೋಕ್ಕೆ.
ಓಕೆ.
ನೋಡಿ ಸರ್, ಇಲ್ಲಿ ಬಂದು ಇಲ್ಲಿ ಇದಕ್ಕೆ 2 ವಾಲ್ ಕೊಟ್ಟಿದ್ದೀನಿ ಸರ್. ಇದು ಡ್ರಮ್ಮಿಗೆ ನೀರು ಬೀಳಕ್ಕೆ ಮಾತ್ರ ಸರ್.
ಅಂದರೆ ನೀರು ತುಂಬ್ಕೊಳ್ಳೋಕೆ ನಾವು.
ಹೌದು ಸರ್, ನೀರು ತುಂಬ್ಕೊಂಬಕ್ಕೆ ಸರ್.
ಹ್ಞೂ
ನೀರು ತುಂಬಿದಾಗ ಸರ್ ಇಲ್ಲಿಂದ ಸರ್ ಹಂಗೆ
ಒಂದು ನಿಮಿಷ ಸರ್. ಹ್ಞೂ ಹ್ಞೂ
ಇಲ್ಲೇನಾಗುತ್ತೆ ಸರ್, ಇದಕ್ಕೆ ನೀವು 1261 19 ಎಲ್ಲ ಪ್ಯೂರ್ ಗೊಬ್ಬರ ಹಾಕ್ಬೇಕು sir.
ಹ್ಞೂ water soluble.
Water soluble sir, Full sir, ಯಾವುದೂ ಇದಿಲ್ಲ.
ಹ್ಞೂ
ಕಾಂಪ್ಲೆಕ್ಸು DAP ಯಾವುದೂ ಹಾಕೋಕ್ಕಾಗಲ್ಲ ಸರ್.
ಹ್ಞೂ
ಹಾಕಿದ್ರೆ ಅಲ್ಲಿ ಫಿಲ್ಟರ್ ಬ್ಲ್ಯಾಕ್ ಆಗುತ್ತೆ ಸರ್. ಇದಕ್ಕೆ ಮಿನಿಮಮ್ ಹಾಕ್ಬಿಟ್ಟು ಸರ್ ಇದು 2ರಿಂದ ಸುಮಾರು ನಿಮಗೆ 400 ಲೀಟ್ರ್ ನೀರಾಯಿತು ಸರ್.
ಹ್ಞೂ ಓಕೆ.
ನೀವು ಟೋಟಲ್ ಎರಡಕ್ಕೂ ಹಾಕೋಬೋದು ಸರ್.
ಹ್ಞೂ
ಎರಡು 10 kgನ 5 kgನ ಹಾಕಿ ಸರ್. ಚೆಂದ ಮಿಕ್ಸೆಟ್ ಮಾಡ್ಬೇಕು ಸರ್. ಮಿಕ್ಸೆಟ್ ಮಾಡಿ ಸರ್. ಇದೆರಡು ವಾಲ್ ಬೇಕಾದ್ರೆ ಒಂದೆರಡು ಬಿಟ್ಕೋಬೋದು ಸರ್ ನೀವು.
ಹ್ಞೂ
ಇಲ್ಲ ಬೇಕು ಅಂದರೆ ನಾವು ಎರಡು ವಾಲು ತಿರ್ಕೋಬೋದು ಸರ್. ಎರಡು ವಾಲ್ ತಿರ್ದಾಗ ಸರ್, ಎರಡು ವಾಲು ಅಂದರೆ ಸರ್ ಕರೆಂಟ್ ಇದ್ದದ್ದು ಮಾತ್ರ ಆ ಮೋಟ್ರ್ ರನ್ ಆದಾಗ ಇದನ್ನ ನಾವು ಆನ್ ಮಾಡ್ಕೋಬೇಕು ಸರ್.
ಹ್ಞೂ ಯಾವುದೋ ಕೃಷಿ ಹೊಂಡ ಮೋಟ್ರು.
ಕೃಷಿ ಹೊಂಡ ಮೋಟ್ರ್ ಆನ್ ಮಾಡ್ಕೋಬೇಕು ಸರ್.
ಓಕೆ.
ಕೃಷಿ ಹೊಂಡ ಮೋಟ್ರ್ ಆನ್ ಮಾಡಿ ಇದನ್ನು ಆನ್ ಮಾಡ್ಕೋಬೇಕು ಸರ್.
ಹ್ಞೂ
ಈ ನೀರು ಸರ್ ಅಲ್ಲಿ ಮೋಟ್ರ್ ಹತ್ರ ಟಚ್ ಆಗುತ್ತೆ ಸರ್. ಒಂದು ಟೀ ಕೊಟ್ಟಿದ್ದೀನಿ ಅದಕ್ಕೆ,
ಅದೇ ಇಲ್ಲಿ ಪೈಪ್ ಇದೆಯಲ್ಲ, ಈ ಪೈಪಿಂದ.
ಇದಕ್ಕೆ ಟೀ ಕೊಟ್ಟಿದ್ದೀನಿ ಸರ್.
ಓಕೆ.
ಇಲ್ಲಿಂದ ಹೋಗಿ ಸರ್ ಅದಕ್ಕೆ ಆ ಮೋಟ್ರ್ ಆನ್ ಆದಾಗ ಇದು ಏರ್ಗೆ ಗೊಬ್ಬರ ಹೇಳ್ಕೊಳ್ಳುತ್ತೆ ಸರ್.
ಹ್ಞೂ ಅಂದರೆ ಗೊಬ್ಬರ ಎಳೆಯೋದು ತುಂಬ ಈಸಿ ಆಯಿತು.
ಗೊಬ್ಬರ ಎಳೆದು ಈಜಿ ಆಯಿತು ಸರ್. ಇದ್ರಲ್ಲಿ ಏನಂದ್ರೆ ಸರ್, ನಾವು ಗೊಬ್ಬರನ ಕರೆಂಟ್ ಹೋದ ತಕ್ಷಣ ಇದನ್ನ ಆಫ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಕರೆಂಟ್ ಹೋದ ತಕ್ಷಣ.
ಹೋದ ತಕ್ಷಣ, ಇಲ್ಲಾಂದ್ರೆ ಅದು ಸ್ವಲ್ಪ ಡ್ರಮ್ಗೆ ಇದಕ್ಕೆ ಟ್ಯಾಂಕ್ಗೆ ಸ್ವಲ್ಪ ಮಿಕ್ಸೆಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಅಂದರೆ ಅರ್ಥ ಆಗಲಿಲ್ಲ, ಇದು ಅರ್ಥ ಆಗಲಿಲ್ಲ ಸರ್ ನೀವು ಹೇಳ್ದು ಟ್ಯಾಂಕ್ಗೆ.
ಅದೊಂದು ಸ್ವಲ್ಪ ಜೋಪಾನಾಗಿ ಮಾಡ್ಕೋಬೇಕು ಸರ್ ಅಷ್ಟೇ. ಹಾಂ ಸರ್. ಸರ್ ಇದು ಇಲ್ಲಿಂದ ಟ್ಯಾಂಕಿಂದ ಗೊಬ್ಬರ ಹೋಗ್ತಾ ಇದೆ ಸರ್. ಇವಾಗ ಗೊಬ್ಬರ ಹೋಗಿ ಸರ್ ಅಲ್ಲಿ ಮೋಟ್ರದ್ದು ಔಟ್ಪುಟ್ ಇದೆ ಸರ್.
ಓಕೆ. ಹ್ಞೂ
ಔಟ್ಪುಟ್ ಇದೆ ಅಲ್ಲಿ. ಅದಕ್ಕೆ ಒಂದು ಟೀ ಹಾಕಿ ಕಲೆಕ್ಷನ್ ಕೊಟ್ಟಿದ್ದೀನಿ ಸರ್. ಟೀ ಹಾಕಿ ಕಲೆಕ್ಷನ್ ಕೊಟ್ಟಿದ್ದೀನಿ.
ಓಕೆ.
ಈ ನೀರು ಈ ಪೈಪಲ್ಲಿ ಹೋದಾಗ ಸರ್ ಮೋಟ್ರ್ ಆನ್ ಆದಾಗ ಇದು ಆಟೋಮೆಟಿಕ್ಕಾಗಿ ಏರ್ ಎಳ್ಕೊಳ್ಳುತ್ತೆ ಸರ್ ಅಲ್ಲಿಗೆ.
ಹ್ಞೂ ಹ್ಞೂ
ಆಟೋಮೆಟಿಕ್ ಏರ್ ಎಳ್ಕೊಂಡಾಗ ಅದ್ರ ಜೊತೆಗೆ ಮೋಟ್ರು ಎಳೀತದಲ್ಲ, ಅದ್ರ ಜೊತೆಗೆ ಉಂಟಾಗುತ್ತೆ ಸರ್ ಗೊಬ್ಬರ ಎಲ್ಲ. ಅಂದರೆ ವೆಂಚುರಿ ಇಲ್ಲ ಸರ್ ಇದಕ್ಕೆ, ವೆಂಚುರಿ ಹಾಕಂಗಿಲ್ಲ ಸರ್.
ಓಕೆ ಸರ್. ವೆಂಚುರಿ ಇಲ್ಲ ಇದಕ್ಕೆ. ಹ್ಞೂ
ಮಿನಿಮಮ್ ನಿಮಗೆ ನೀವು ಬೇಕು ಅಂದರೆ ಡೈಲಿ ಒಂದು 400-500 kgವರೆಗೂ ಎಳಿಸ್ಬೋದು ಸರ್ ಗೊಬ್ಬರನ.
ಗೊಬ್ಬರನ.
ಅರ್ಧ ಗಂಟೆ ಕಾಲು ಗಂಟೆಗೆಲ್ಲ ನಿಮ್ಮ ಪ್ಲಾಟ್ಗೆಲ್ಲ ಕೊಟ್ಬಿಡ್ಬೋದು ಸರ್. ಇನ್ನೇನಿಲ್ಲ 60,000 ಲೀಟ್ರ್ ಹೋಗುತ್ತೆ ಸರ್. 60,000 ಲೀಟ್ರಿಗೆ ನೀವು ಅರ್ಧ kg ಕೊಟ್ಟರು 60,000 ಲೀಟ್ರ್ ಮಿಕ್ಸೆಟ್ ಆಗಿ ಉಂಟಾಗುತ್ತೆ ಸರ್.
ಸರಿ ಸರ್, ಈಗ ಒಂದು ಎಕರೆಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಡ್ರಿಪ್ ಮಾಡೋಕ್ಕೆ?
ಹ್ಞೂ
ಅಂದರೆ ಫಾರ್ಮರ್ಸ್ಗಳಿಗೆ ಅನುಕೂಲ ಆಗೋ ಥರ ಒಂದು ಎಕರೆಗೆ ಅಂದರೆ ಈಗ ಪೈಪು ಮತ್ತು ಜಮೀನು ಲೆಂತು ಒಂದು ಅಂದಾಜು ವೆಚ್ಚ ಒಂದು ಎಕರೆಗೆ ಎಷ್ಟು ಬೀಳ್ಬೋದು ಸರ್?
ಹಾಂ ಸರ್, ಅದು ನಾವೇನು ಮಾಡ್ತೀವಿ ಸರ್, ಬಂದ ಹೋದಾಗ ಸರ್ ಒಂದು 2 ಎಕರೆ ಇರ್ಬೋದು, 3 ಎಕರೆ ಇರ್ಬೋದು, ಒಟ್ಟು ಕಂಟ್ರಾಕ್ಟ್ ನಾವು ಯಾವುದೂ ತಗೊಳ್ಳಲ್ಲ ಸರ್.
ಒಟ್ಟು ಕಾಂಟ್ರಾಕ್ಟ್ ತಗೊಳ್ಳಲ್ಲ.
ಒಂದು ಕಂಟ್ರಾಕ್ಟು ಅಂದ್ರೆ ಅದು ಬೇರೆ, ಬರೀ ಲೇಬರ್ ಚಾರ್ಜ್ ಮಾತ್ರ ತಗೊಳ್ತೀವಿ ಸರ್.
ಹ್ಞೂ
ಏನು ಇದಿದ್ರು ಅವ್ರಿಗೆ ಪಾರ್ಟಿಗಳಿಗೆ ರೈತರಿಗೆ ಬರ್ಕೊಟ್ಬಿಡ್ತೀವಿ ಸರ್.
ಮೆಟೀರಿಯಲ್ ಎಲ್ಲ ಬರ್ಕೊಟ್ಬಿಡ್ತೀರಾ?
ಮೆಟೀರಿಯಲ್ ಅವ್ರು ಎಲ್ಲೇ ತರಲಿ ಸರ್, ನಾವೇನಾದ್ರೂ ನಾವು ತಗೊಡ್ತೀವಿ ಬಣಿ ಅಂತ ನಾವು ಯಾರು ಎಲ್ಲಿಗೂ ಇದು ಮಾಡಲ್ಲ ಸರ್.
ಮೆಟೀರಿಯಲ್ ಹೇಳಲ್ಲ.
ಆಕಸ್ಮಿಕವಾಗಿ ಬೇಕು ನಿಮಗೆ ಗೊತ್ತಿಲ್ಲ ಬಣಿ ಅಂದವ್ರು ಅವ್ರ ಜೊತೆಗೆ ಹೋಗ್ತೀವಿ ಸರ್.
ಹಾಂ, ಪ್ಯೂರಾಗಿ ನೀವು ಮೆಟೀರಿಯಲ್ ತಗೊಡಲ್ಲ, ಇಲ್ಲೇ ತಗೋಬೇಕು ಅನ್ನೋದೇನಿಲ್ಲ.
ನಾವು ಯಾರಿಗೂ ತಗೊಳಕ್ಕೆ ಹೋಗಲ್ಲ ಸರ್. ತಗೊಡಲ್ಲ ಇಲ್ಲ ಸರ್, ಎಲ್ಲೂ ನಾವು ತಗೊಳ್ಳಲ್ಲ ಸರ್.
ಅಂದರೆ ನೀವು ಲೇಬರ್ಸ್ ಚಾರ್ಜ್ ಮಾತ್ರ.
ಹಂಗೆ ಲೇಬರ್ ಚಾರ್ಜ್ ಮಾತ್ರ ನಾವು ತಗೋತೀವಿ ಸರ್. ಒಂದು ಎಕರೆಗೆ ಸರ್, ಒಂದು ಎಕರೆಗೆ ಸರ್ ನಾವು ಔಟ್ಲೆಟ್ ಮಾತ್ರ ಮಾಡ್ತಾ ಇದೀವಿ ಸರ್.
ಒಂದು ಎಕರೆಗೆ ಏನು ಚಾರ್ಜ್ ಆಗ್ಬೋದು ಸರ್? ಹ್ಞೂ ಹ್ಞೂ
ಇದು ಫಿಟ್ಟಿಂಗ್ ಮಾಡಿ ಇದೆಲ್ಲ ಭೀ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸರ್ ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಞೂ
ಒಂದು ಎಕರೆಗೆ ಸರ್ 1200 ರೂಪಾಯಿ 1300 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್ ಔಟ್ಲೆಟ್ಗೆ.
ಔಟ್ಲೆಟ್ಗೆ.
ಇದೆಲ್ಲ ಒಂದು ಎಕ್ಸ್ಟ್ರಾ ಸಪ್ರೇಟ್ ಇರುತ್ತೆ ಸರ್, ಸ್ವಲ್ಪ ಕೆಲಸ ಜಾಸ್ತಿ ಹಿಡೀತದೆ.
ಹ್ಞೂ
ಏನೋ ಒಂದು 100 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ತಾ ಇರ್ತೀವಿ ಸರ್.
ಅಂದರೆ ಸರ್ ಈಗ ವರ್ಷ ಪೂರ್ತಿ ಕೆಲಸ ಮಾಡ್ತಿರ್ತೀರ.
ಹ್ಞೂ ಹೌದು ಸರ್.
ಈಗ ನಮ್ಮ ರೈತರಿಗೆ ಅನುಕೂಲ ಆಗೋ ಥರ ಅಂದರೆ ಈಗ ಸಣ್ಣ ಪ್ರಮಾಣದ ರೈತರುಗಳಿಗೆ ಅದೆಲ್ಲ ಈಗ ಬರೀ PVCನೇ ಮಾಡ್ತೀರಾ, ಇಲ್ಲ ಬೇರೆ ಥರ ಸ್ಪ್ರಿಂಕ್ಲರ್ ಕೆಲಸಗಳು ಮತ್ತು ಮೈಕ್ರೋ ಸ್ಪ್ರಿಂಕ್ಲರ್ ಕೆಲಸಗಳು?
ಹಾಂ ಹೌದು ಸರ್. ಸರ್ PVC ಎಲ್ಲ ಸ್ಪ್ರಿಂಕ್ಲರ್ ಕೆಲಸ ಮಾಡ್ತೀವಿ ಸರ್.
ಹ್ಞೂ
ಮತ್ತು ರೈನ್ ಗನ್ ಅಂತ ಬರುತ್ತೆ ಸರ್, ಅದು ಇದರಲ್ಲಿ 20 mm ಲೆಟ್ರಲ್ಲಿ ಬರುತ್ತೆ ಸರ್, ಅದರಲ್ಲಿ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ಇದು ಬೆಸ್ಟು 1.5 ಇಂಚಿಂದ 1.25 ಇಂಚು ಇಷ್ಟೆಲ್ಲ ಮಾಡ್ಕೊಡ್ತೀವಿ ಸರ್.
ಸರ್, ಈಗ ನೀವು ಡ್ರಿಪ್ ಮಾಡ್ತೀರಲ್ಲ, ಲ್ಯಾಟ್ರಸ್ ಎಲ್ಲ ಯಾವ ಥರ ಸಜೆಸ್ಟ್ ಮಾಡ್ತೀರಾ ಫಾರ್ಮರ್ಸ್ಗೆ?
ಹ್ಞೂ ಹ್ಞೂ ಸರ್ ಲೆಟ್ರಲ್ಲೂ ಸರ್ ನಿಮಗೆ ಅದು 12 ರೂಪಾಯಿನಿಂದ ಹಿಡಿದು ಸರ್ 1 ರೂಪಾಯಿನವರೆಗೂ ಇದೆ ಸರ್.
ಹ್ಞೂ
ನಾನ್ SI ನಾನೇ ISIಗೆ ಚಾರ್ಜ್ ಜಾಸ್ತಿ ಆಗುತ್ತೆ ಸರ್. ನಟಪಿಮ್ಮು, ಜೇನು, ನಾಗಾರ್ಜುನು ಇದೆಲ್ಲ ರೇಟ್ ಜಾಸ್ತಿ ಸರ್. 10 ರೂಪಾಯಿನಿಂದ ಒಂದು 11 ರೂಪಾಯಿನವರೆಗೆ ಇರುತ್ತೆ ಸರ್. 1 ರೂಪಾಯಿನೇ ಸ್ಟಾರ್ಟ್ ಆಗುತ್ತೆ ಸರ್ ಲೆಟ್ರಲ್ಲು.
ಹ್ಞೂ
ಇವಾಗ ಮಿನಿಮಮ್ ನಮ್ಮ ರೈತರಿಗೆ ಬೇಕು ಅಂದ್ರೆ ಸರ್ ಒಂದು 5 ರೂಪಾಯಿದು ಹಾಕೊಂಡು ನೀಟಾಗಿ ನೋಡ್ಕೋಬೋದು. ಇಲ್ಲ ಬೇಡ ಅಂದ್ರೆ 2 ರೂಪಾಯಿಂದ ಹಾಕೋರು ಮೇಂಟೈನ್ ಮಾಡ್ಕೊಂಡ್ರೆ ಒಂದು 2 ವರ್ಷ ಮಾಡಿ ಬರುತ್ತೆ ಸರ್.
ಸರ್, ಈಗ ನಿಮ್ಮ ಅನುಭವದಲ್ಲಿ ನಮ್ಮ ಫಾರ್ಮರ್ಸ್ಗೆ ಅಂದರೆ ಕಡಿಮೆ ವೆಚ್ಚದಲ್ಲಿ ಯಾವ ಥರ ಡ್ರಿಪ್ನ ತಮ್ಮ ಜಮೀನಿಗೆ ಕಡಿಮೆ ವೆಚ್ಚದಲ್ಲಿ, ಯಾಕಂದರೆ ಈಗಿನ ಕರೆಂಟಿನ ಸಮಸ್ಯೆಯಲ್ಲಿ ಮತ್ತು ವಾಟರ್ ಸಮಸ್ಯೆಯಲ್ಲಿ ಕಡಿಮೆ ವೆಚ್ಚದಲ್ಲಿ ಯಾವ ಥರ ಡ್ರಿಪ್ ಮಾಡ್ಕೋಬೋದು ಅನ್ನೋದೊಂದು.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಅದೇ ಸರ್, ಕಡಿಮೆ ಹೊತ್ತಲ್ಲಿ ಏನು ಮಾಡಬೇಕು ಅಂದರೆ ಸರ್, ಕಡಿಮೆ ಈಗ ಜಾಸ್ತಿ ಏನಾಗುತ್ತೆ ಅಂದರೆ ಸರ್, ಈಗ ನಮಗೆ ಪೈಪ್ ಹಾಕ್ತೀವಿ ಸರ್, ಪೈಪ್ಗೆ ಎಲ್ರಿಗೂ ಒಂದೇ ಆಗುತ್ತೆ ಸರ್. ಅದರಲ್ಲಿ ನಾವು 1.5 ಇಂಚ್ ಹಾಕೋಬೋದು, 1.25 ಇಂಚ್ ಹಾಕ್ಬೋದು. 1 ಎಕರೆ ಇದ್ದರೆ ಮೇನ್ ಲೈನ್ 2 ಇಂಚ್ ಹಾಕ್ಬೇಕಾಗುತ್ತೆ ಸರ್. ಅದರಲ್ಲಿ ಕಮ್ಮಿ ಕ್ವಾಲಿಟಿ ಹಾಕಬೇಕು ಸರ್. ಲೆಟ್ರಲ್ಲೂ ನಾವು ಬಿಡ್ತೀವಲ್ಲ ಸರ್, ಬಾಳೆಗಡ್ಡೆಗೆ, ಟಮಾಟೆಗೆ, ಬದನೆಗೆ ಬಿಡ್ತೀವಲ್ಲ, ಕೋಸ್ಗೆ ಇರ್ಬೋದು, ಅದು ಕಮ್ಮಿ ಹೆಚ್ಚಲ್ಲಿ ಹಾಕಬೇಕು ಸರ್ ಅಷ್ಟೇ. ಅದು ಅದರಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ಸರ್. ಈಗ 2 ರೂಪಾಯಿ, ಈಗ ನಾವು 10 ರೂಪಾಯಿಂದ ಹಾಕೋ ಬದಲು ಸರ್ ಒಂದು 2 ರೂಪಾಯಿದು ಹಾಕಬಿಟ್ರೆ ಒಂದು 2 ವರ್ಷ ಮೇಂಟೈನ್ ಬರುತ್ತೆ ಸರ್.
ಈಗ 2 ರೂಪಾಯಿ ಲ್ಯಾಟ್ರಸ್ ಹಾಕಂದ್ರೆ ಒಂದು 2 ವರ್ಷ ಒಂದು
ಒಂದು ನೀಟಾಗಿ ಮಾಡ್ಕೊಂಡ್ರೆ ಸರ್ 1.5 ವರ್ಷ, 2 ವರ್ಷ, ಎರಡು ಫಸಲಿಗೆ ಬರುತ್ತೆ ಸರ್.
2 ಫಸಲು ಬರುತ್ತೆ.
ಕ್ಲೀನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅದು ಒಂದೇ ಫಸಲಿಗೆ ಲಾಸ್ಟ್ ಆಗೋಗುತ್ತೆ ಸರ್.
ಸರಿ ಸರ್, ಈಗ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಫಾರ್ಮರ್ಸ್ಗೆ.
Okay sir.
ಯಾಕಂದರೆ ನೀವು ಈ ಥರ ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
Okay sir.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ರೆ ಫಾರ್ಮರ್ಸ್ಗೆ ಅನುಕೂಲ ಐತೆ ಸರ್.
9449337558.
ಸರಿ ಸರ್, thank you sir, ಇಷ್ಟು ಮಾಹಿತಿ ಹಂಚ್ಕೊಳಕ್ಕೆ ನಮ್ಮ ಜೊತೆ.
Okay sir, ನಮಸ್ಕಾರ ಸರ್.